ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಬಟಾಟೋ ಸ್ಮೈಲಿ ಚಿಪ್ಸ್ ಮಾಡಾಕತ್ತೀನಿ ನೋಡಿರಿ. 4ರಿಂದ 5 ಬಟಾಟೋ ತೊಗೊಂಡಿನಿ ರೀ. ಹಿಂಗೆ ಕಟ್ ಮಾಡ್ಕೊಂಡು ಹಾಕೊಂಡ್ರಿ, ಸ್ವಚ್ಛಂಗೆ ತೊಳ್ಕೊಂಡು ಕುಕ್ಕರ್ನಾಗ ಬೈಸ್ಕೊಂಬರೋಣ್ರಿ. ಅಂದ್ರೆ ಒಂದು 4-5 ಸತಿ ಆಗ್ಬೇಕ್ರಿ, ಭಾಳ ಕುದಿಬೇಕು ಇವು. ಈಗ ಸ್ವಚ್ಛಂಗೆ ತೊಳ್ಕೊಂಬಂದು ಕುಕ್ಕರ್ಗೆ ಇಟ್ಕೋತೀನಿ ನೋಡಿರಿ ನಾನು. ಈಗ ಕುಕ್ಕರ್ಗೆ ಇಟ್ಕೊಂಡಿನಿ. ಈಗ ಜೀರಿಗೆ ಮತ್ತು ಕಾಳು ಮೆಣಸಿನ್ಕಾಯಿ ಜಜ್ಕೊಂಬಂದೀನಿ ರೀ. ಈಗ ಬೇಕಾಗಿರುವ ಸಾಮಗ್ರಿಗಳು ಕಾರ್ನ್ಫ್ಲವರ ಮತ್ತು ಜೀರಿಗೆ ಮೆಣಸಿನ್ಕಾಯಿ ಕುಟ್ಟಿದ ಪುಡಿ ರೀ, ಮತ್ತು ಉಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ತೊಗೊಂಡಿನಿ ನೋಡಿರಿ ನಾನು. ನೀವು ಅಚ್ಚ ಖಾರ ಪುಡಿ ತೊಂದ್ರೂ ನಡಿತೈತಿ. ಈಗ ಕುಸ್ಕೊಂಬಂದೀನಿ ನೋಡಿರಿ, ಎಲ್ಲ ಸೊಟ್ಟಿ ತೆಗೆದು ಫುಲ್ ಸಣ್ಣಾಗಿ ಮಾಡ್ಕೋತೀನಿ ರೀ ಇದನ್ನು. ನೋಡಿರಿ, ಒಟ್ಟು ಸೊಟ್ಟಿ ತಗೊಳಕತ್ತೀನಿ. ತಕೊಂಡು ಇಟ್ಕೊಂಡು ಅದು ಫುಲ್ ಸಣ್ಣ ಇದು ಮಾಡ್ಕೋಬೇಕ್ರಿ, ಚೆನ್ನಾಗಾಗ್ತೈತಿ. ಈಗ ನೋಡಿರಿ, ಮೆಸರ್ಲೆ ಫುಲ್ ಸಣ್ಣ ಮಾಡ್ಕೊಳತ್ತೀನಿ ನೋಡಿರಿ. ಈ ಥರ ಸಣ್ಣ ಮಾಡ್ಕೋಬೇಕು. ಇವೆಲ್ಲ ಪುಡಿ ಹಾಕೋತೀನಿ ರೀ, ಜೀರಿಗೆ ಪುಡಿ, ಮೆಣಸಿನ ಪುಡಿ, ಖಾರ, ಕಾರ್ನ್ಫ್ಲವರ ಹಾಕಿ ಇದನ್ನ ಸ್ವಲ್ಪ ಎಣ್ಣೆ ಹಾಕೊಂಡು ನಾದ್ಕೊಂಬರ್ತೀನಿ ರೀ. ನಿಮ್ಗೆ ಅತಿ ಇದು ಆಯ್ತಂದ್ರೆ ಸ್ವಲ್ಪ ಮಿಕ್ಸರ್ದಾಗ ಹಾಕಿ ಇದು ಮಾಡ್ಕೊಂಡು ಬರ್ರಿ. ನಾನು ಮಿಕ್ಸರ್ದಾಗ ಹಾಕಿ ಫುಲ್ ಸಣ್ಣ ಮಾಡ್ಕೊಂಬಂದೀನಿ ರೀ. ಈಗ ಸಣ್ಣ ಆಗೈತೆ ನೋಡಿರಿ. ಅಳಸಾದ್ರೆ ಸ್ವಲ್ಪ ಫ್ರಿಜ್ನಾಗ ಇಟ್ಕೋರಿ. ಈಗ ಒಂದು ಲಟಾಸಿ ಒಂದು ಬೂಚಿಲೆ ಎಲ್ಲ ಇದು ಮಾಡ್ಕೊಳ್ಳೋದು ರೀ, ಅದನ್ನ ಸ್ಮೈಲಿ ಮಾಡ್ಕೊಳ್ಳೋದು. ಈ ಥರ ಮಾಡ್ಕೊಂಡು ನೋಡಿರಿ, ಹುರ್ಕೊಳಕತ್ತೀನಿ. ಒಂದು ಬೂಚ್ ಅಂದ್ರೆ ನೀವು ಎಣ್ಣೆ ಬೂಚ್ ಇರ್ತೈತೆ ನೋಡಿರಿ, ಆ ಬೂಚ್ಲೇನು ಮಾಡ್ಕೊಬೋದು ರೀ. ನಾ ಈಗ ಸ್ವಲ್ಪ ಗುಂಡು ಗುಂಡು ಅಂಥವು ಮಾಡ್ಕೊಂಡೀನಿ ರೀ. ನೋಡಿರಿ, ಚೆನ್ನಾಗಿ ಹತ್ತವು. ಸೇಮ್ ಅಂಗಡಿದೊಳಗಿನ ತಂದು ಅದು ಇದು ಮಾಡ್ತೇವೆ ನೋಡಿರಿ, ಗುಂಡು ಮಾಡ್ಕೊಂಡೀನಿ. ಈ ಥರನೂ ಮಾಡ್ಕೊಂಡೀನಿ ನೋಡಿರಿ ನಾನು, ಉದ್ದು ಎಲ್ಲ ಥರ ಮಾಡ್ಕೊಂಡೀನಿ. ಚೆನ್ನಾಗಿ ಹತ್ತವ್ರಿ, ಸೂಪರಾಗಿ ಹತ್ತವು. ಸೇಮ್ ಅಂಗಡಿ ಒಳಗೆ ಹೆಂಗೆ ತಂದು ತಿಂತೀವಿ ನೋಡಿರಿ, ಆ ಥರನೇ ಹತ್ತವು ನೋಡಿರಿ. ಸ್ಮೈಲಿ ಮಾಡ್ಕೊಂಡೀನಿ ಮತ್ತು ಗುಂಡು ಮಾಡ್ಕೊಂಡೀನಿ, ಸ್ವಲ್ಪ ಇದು ಮಾಡ್ಕೊಂಡು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.